ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Beena Chandru. ಈ ದಿನ ಮೀನಿನ ಸಾರು ಹೇಗೆ ಮಾಡೋದು ನಾಟಿ ಸ್ಟೈಲಲ್ಲಿ ಅಂತ ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋವಂಥ ಸಾಮಗ್ರಿಗಳು ಕಾಯಿ, ಕಡಲೆ ಮತ್ತು ಈರುಳ್ಳಿ. ಇದಿಷ್ಟನ್ನು ನುಣ್ಣಗೆ ರುಬ್ಬಿ ಇಟ್ಕೊಬೇಕು. ಆ ನಂತರ ನಾವು ಈಗ 1.5 kg ಮೀನನ್ನು ತೊಗೊಂಡಿದ್ದೀನಿ. ಆ ಮೀನನ್ನು ನಾನು ಚೆನ್ನಾಗಿ ತೊಳೆದು ಒಂದು ಕಡೆ ಇಟ್ಕೊಂಡಿದ್ದೀನಿ. ಮತ್ತು ಈ ಮೀನು ಸಾರು ಮಾಡಲಿಕ್ಕೆ ಈರುಳ್ಳಿ ಬೇಕು, ಸ್ವಲ್ಪ ಹೆಚ್ಚಾಗಿ ದಪ್ಪಕ್ಕೆ ಕೊಯ್ದು ಇಟ್ಕೊಂಡಿದ್ದೀನಿ. ಮತ್ತು ಹುಣಸೆ ಹಣ್ಣು ಬೇಕು, ಒಂದು ನಿಂಬೆಹಣ್ಣು ಗಾತ್ರಕ್ಕಿಂತ ಸ್ವಲ್ಪ ಜಾಸ್ತಿ ಅಷ್ಟು ಹುಣಸೆ ಹಣ್ಣು ತೆಗೆದು ಅದನ್ನು ಚೆನ್ನಾಗಿ ಕಿವುಚಿ ರಸ ತೆಗೆದು ಇಟ್ಕೊಬೇಕು. ಇದನ್ನು ಒಂದು ಕಡೆ. ಈಗ ಪಾತ್ರೆಯಲ್ಲಿ ಇಟ್ಟು ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಬೇಕು. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಈಗ ಫ್ರೈ ಆಗ್ತಾಯಿದೆ. ಇದಕ್ಕೆ ನಾವು ಈಗ ಹುಣಸೆ ರಸನ ಮಾಡ್ಕೊಂಡ್ವಲ್ಲ ಹೆಚ್ಚಿಗೆ, ಆ ಹುಣಸೆ ರಸನ ಇದಕ್ಕೆ ಹಾಕ್ಕೋಬೇಕು. ಆನಂತರ ಇದಕ್ಕೆ ಮನೆಯ ಖಾರದ ಪುಡಿ, ಸಾಂಬಾರು ಪುಡಿಯನ್ನು ಸೇರಿಸ್ಕೋಬೇಕು. ಇದನ್ನ ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು. ಇದಕ್ಕೆ ಒಂದು ಸ್ವಲ್ಪ ಈಗಾಗಲೇ ರುಬ್ಬಿ ಇಟ್ಕೊಂಡ್ವಲ್ಲ ಆ ಮಸಾಲೆನ ಸಹ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಎಲ್ಲ ಮಸಾಲೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕಲಸಿ ಮೀನಿನ ಸಾರಿಗೆ ಸಾಂಬಾರು ತಿಕ್ಕಾಗಿ ಬರ್ತದೆ. ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಇದು ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನು ಮೀನನ್ನು ಒಂದು ಕುದಿಯೋ ಆಫ್ ಮಾಡೋ ಒಂದು 2-3 ನಿಮಿಷದ ಹಿಂದೆ ಹಾಕಿದ್ರೆ ಸಾಕು. ಅದು ಪಾತ್ರೆಯಲ್ಲಿ ಇರೋ ಸಾಂಬಾರು ಬಿಸಿಗೇ ಅದು ಬೆಂದ್ಕೊಂಬಿಡುತ್ತೆ. ಮೀನನ್ನು ಕಡೆಯಲ್ಲಿ ಹಾಕಬೇಕು, ಇಲ್ಲಾಂದರೆ ತುಂಬ ಬೆಂದೋಗ್ಬಿಡುತ್ತೆ. ಈಗ ಸಾಂಬಾರಿಗೆ ತಿಕ್ಕಾಗಿ ಆಗಿದೆ, ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ ಇದಕ್ಕೆ. ನೀರು ಸೇರಿಸ್ಕೊಂಡು ಇದನ್ನು ಕುದೀಲಿಕ್ಕೆ ಬಿಡೋಣ. ಈಗ ನಾನು ಉಪ್ಪು ಸೇರಿಸಿಲ್ಲ, ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇವಾಗ ಕುದೀಲಿಕ್ಕೆ ಬಿಡೋಣ. ನಾವು ಒಂದು 10ರಿಂದ 12 ನಿಮಿಷ ಚೆನ್ನಾಗಿ ಕುದೀಲಿ. ಕುದೀತಾ ಇದೆ ನೋಡಿ. ಇವಾಗ ನಾವು ತೊಳೆದಿಟ್ಕೊಂಡಿರೋಂತಹ ಮೀನನ್ನು ಮೊದಲಿಗೆ ನಾನು ಎಲ್ಲ ತಲೆಗಳನ್ನು ಹಾಕ್ತೀನಿ. ಅದರಿಂದ ಇದು ಸ್ವಲ್ಪ ಜಾಸ್ತಿ ಬೇಯಬೇಕಾಗುತ್ತೆ. ತಲೆ ಎಲ್ಲ ಹಾಕ್ಬಿಟ್ಟು ಫಸ್ಟು ಆಮೇಲೆ ಎಲ್ಲ ಪೀಸ್ಗಳನ್ನೂ ಹಾಕ್ತಾಯಿದ್ದೀನಿ ನಾನು ಈಗ ಒಂದೊಂದಾಗಿ. ಈಗ ಎಲ್ಲ ಪೀಸ್ಗಳನ್ನೂ ಹಾಕೋಣ ಬನ್ನಿ.
ಈಗ ಎಲ್ಲ ಚೆನ್ನಾಗಿ ಕುದ್ದಿದೆ. ಈಗ ನಾನು ಎಲ್ಲ ಮೀನಿನ ಪೀಸ್ಗಳನ್ನ ಹಾಕಿ ಇದನ್ನು ಒಂದು 2 ನಿಮಿಷ ಕುದಿಸಿದ್ರೆ ಸಾಕು, ಬೆಂದೋಗ್ಬಿಡುತ್ತೆ ಮೀನು. ಯಾಕಂದರೆ ನಾವು ಈಗಾಗಲೇ ಸಾರು ಕುದ್ದಿ ತುಂಬ ಬಿಸಿಯಾಗಿದೆ. ಈ ಕುದಿರೋ ಸಾಂಬಾರಿಗೆ ಮೀನು ಬೆಂದೋಗ್ಬಿಡುತ್ತೆ. ಮುಚ್ಚಳ ಮುಚ್ಚಿ ಆಫ್ ಮಾಡಿ ಇಟ್ಬಿಟ್ರೆ. ಈಗ ಎಲ್ಲನೂ ಚೆನ್ನಾಗಿ ಇಮ್ಮರ್ಸ್ ಮಾಡ್ತಾಯಿದ್ದೀನಿ ಸಾಂಬಾರೊಳಗೆ, ಎಲ್ಲನೂ ಚೆನ್ನಾಗಿ ಇದಾಗೋ ರೀತಿ. ಈಗ ಎಲ್ಲ ಫಿಶನ್ನು ಹಾಕಿ ಆಯಿತು. ಈಗ ಈಗಾಗಲೇ ಒಂದೆರಡು ನಿಮಿಷ ಆಗಿದೆ ಅಲ್ವಾ, ಇನ್ನೊಂದೆರಡು ನಿಮಿಷ ಕುದಿಸ್ಬಿಟ್ರೆ ಸಾಕು. ಈಗ ಆಫ್ ಮಾಡಿ ಲಿಡ್ ಮುಚ್ಚಿಟ್ಬಿಟ್ರೆ ಇದೇ ಬಿಸಿಗೆ ಅದು ಚೆನ್ನಾಗಿ ಕಾಯ್ಕೊಳ್ಳುತ್ತೆ, ಬೆಂದೋಗುತ್ತೆ. ನೀವು ಇದೆಲ್ಲ ಮೀನುಗಳೆಲ್ಲ ಚೆನ್ನಾಗಿ ಬೆಂದೋಗುತ್ತೆ. ವೀಕ್ಷಕರೇ, ನಿಮಗೆ ಇಷ್ಟ ಆದರೆ ಮೀನಿನ ಸಾರು ಟ್ರೈ ಮಾಡಿ. ಇದು ಮುದ್ದೆ ಜೊತೆಗೆ ಎಲ್ಲ ಚೆನ್ನಾಗಿರುತ್ತೆ. ಬಿಸಿಗಿಂತ ಈ ಮೀನು ಸಾರು ತಣ್ಣಗಾದಾಗ ತಿಂದ್ರೇ ಇದರ ರುಚಿ ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲ ಆಗಿದೆ, ಆಫ್ ಮಾಡ್ತಾಯಿದ್ದೀನಿ, ಲಿಡ್ ಮುಚ್ತಾಯಿದ್ದೀನಿ. ಮೀನಿನ ಸಾರು ರೆಡಿ. Please subscribe.